Hi hello ಎಲ್ರಿಗೂ ನಮಸ್ಕಾರ. ಯಾರ್ಯಾರು 1600 ಮೀಟರ್ ರನ್ನಿಂಗ್ ತಯಾರಿನ ಮಾಡ್ತಾ ಇದ್ದೀರಾ, ರನ್ನಿಂಗ್ ಸ್ಪೀಡ್ ಬರ್ತಾ ಇಲ್ವಾ? ರನ್ನಿಂಗ್ ಸ್ಪೀಡ್ ಬರಬೇಕಂದ್ರೆ ಕೆಲವೊಂದು ಡ್ರಿಲ್ಗಳನ್ನ ನಾವು ರನ್ನಿಂಗಲ್ಲಿ, ಕೆಲವೊಂದು ಟೆಕ್ನಿಕ್ಗಳನ್ನ ರನ್ನಿಂಗಲ್ಲಿ ಅಳವಡಿಸ್ಕೋಬೇಕಾಗುತ್ತೆ. ನಿಮಗೆ ರನ್ನಿಂಗ್ ಸ್ಪೀಡ್ ಬರಬೇಕಂದ್ರೆ ಈಗ ನಾನು ರನ್ನಿಂಗ್ ABC ಡ್ರಿಲ್ನ ಮಾಡಿ ತೋರಿಸ್ತೀನಿ. 7ರಿಂದ 8 ಎಕ್ಸಸೈಸ್ ಇದೆ. ಈ ರನ್ನಿಂಗ್ ABC ಡ್ರಿಲ್ನ ನೀವು ನಿಮ್ಮ ರನ್ನಿಂಗ್ ವರ್ಕೌಟ್ ರೊಟೀನಲ್ಲಿ ಇದನ್ನ ನೀವು ಫಾಲೋ ಮಾಡಿದ್ರೆ ಆರಾಮಾಗಿ ತುಂಬ ಚೆನ್ನಾಗಿ ಸ್ಪೀಡ್ ಬರುತ್ತೆ. ಬನ್ನಿ ಇವತ್ತು ರನ್ನಿಂಗ್ ABC ಡ್ರಿಲ್ನ ಮಾಡೋಣ. 1600 ಮೀಟರ್ ರನ್ನಿಂಗ್ ಮಾಡ್ಬೇಕಂದ್ರೆ ಬರೀ ಎಂಡೂರೆನ್ಸ್ ಇದ್ರೆ ಸಾಕಾಗಲ್ಲ. ರನ್ನಿಂಗ್ ನಲ್ಲಿ ಸ್ಪೀಡ್ ಬರ್ಬೇಕಂದ್ರೆ ABC workout ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಪ್ರತಿದಿನ ನೀವು ಲಾಂಗ್ ರನ್ನಿಂಗ್ ಮಾಡ್ತಾ ಇರ್ಬೋದು, 5 ಕಿಲೋಮೀಟರ್, 6 ಕಿಲೋಮೀಟರ್, 10 ಕಿಲೋಮೀಟರ್ ಎಲ್ಲ ರನ್ನಿಂಗ್ ಮಾಡ್ತಾ ಇರ್ಬೋದು. 1600 ಮೀಟರ್ನ ನೀವು 4.5 ನಿಮಿಷದಿಂದ 5 ನಿಮಿಷದಲ್ಲಿ ಅಥವಾ 5 ನಿಮಿಷದಿಂದ 5.5 ನಿಮಿಷದೊಳಗಡೆ ಓಡ್ಬೇಕಂದ್ರೆ, ನಿಮ್ಮ ಬಾಡಿಯಲ್ಲಿ ಸ್ಪೀಡ್ ಬರ್ಬೇಕಂದ್ರೆ ರನ್ನಿಂಗ್ ABC ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಇವತ್ತು ನಾನು ರನ್ನಿಂಗ್ ABC ವರ್ಕೌಟ್ನ ಮಾಡ್ತಾ ಇದ್ದೀನಿ. ಈ ವರ್ಕೌಟ್ನ ಫಾಲೋ ಮಾಡಿ, 100% ನಿಮ್ಮ ರನ್ನಿಂಗ್ ಸ್ಪೀಡ್ ಇಂಪ್ರೂವ್ ಆಗುತ್ತೆ. ರನ್ನಿಂಗ್ ABC ವರ್ಕೌಟಲ್ಲಿ 7ರಿಂದ 8 ಎಕ್ಸಸೈಸ್ಗಳು ಬರುತ್ತೆ. ಈಗ ಫಸ್ಟ್ ಎಕ್ಸಸೈಸ್ ಮಾಡ್ತೀನಿ. ಹೈನಿ ಎಕ್ಸಸೈಸ್ ಅಂತ ಹೇಳ್ತೀವಿ. ಹೈನಿಯಲ್ಲಿ 2 ಎಕ್ಸಸೈಸ್ ಇದೆ. ಇದು ಮೊದಲನೇದು ಸ್ಲೋ ಹೈನಿ, ಎರಡನೇದು ಫಾಸ್ಟ್ ಹೈನಿ. ಈಗ ಸ್ಲೋ ಹೈನಿ ಎಕ್ಸಸೈಸ್ನ ಮಾಡ್ತಾ ಇದ್ದೀನಿ. ಬಾಡಿ ಫುಲ್ ಸ್ಟ್ರೈಟ್ ಆಗಿರ್ಬೇಕು. ಈ ರೀತಿ ರನ್ನಿಂಗ್ ಆಕ್ಷನ್ ಮಾಡಿಕೊಂಡು ಬರೀ ನಾವು ಟೋ ಅಲ್ಲೇ ರನ್ ಮಾಡಬೇಕಾಗುತ್ತೆ. ಭೂಮಿಯಿಂದ ಜಸ್ಟ್ ಸ್ವಲ್ಪ ಮೇಲೆ ಎತ್ತಬೇಕು ಬಾಡಿನ. ಇದನ್ನೇ ಫಾಸ್ಟ್ ಆಗಿ ಮಾಡಿ ತೋರಿಸ್ತೀನಿ. 25 to 30 ಫೀಟಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ನಾನು ಇಲ್ಲೊಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ, ಅಲ್ಲೊಂದು ಗ್ರೀನ್ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಅಲ್ಲಿಂದ ಸ್ಟಾರ್ಟ್ ಮಾಡಿ ಈ ಮಾರ್ಕ್ವರೆಗೂ ನೀವು ಡ್ರಿಲ್ ಮಾಡಿ. ಮತ್ತೆ ಇಲ್ಲಿ ಈ ಮಾರ್ಕ್ ಮುಗಿದ ತಕ್ಷಣ ನೀವು ಇಲ್ಲಿಂದ ಒಂದು 30ರಿಂದ 40 ಅಡಿ ಒಂದು ಸ್ಪ್ರಿಂಟ್ನ ಹೊಡಿಬೇಕಾಗುತ್ತೆ. ಸೆಕೆಂಡ್ ವರ್ಕೌಟ್ ಬಂದು ಹೈನೀಸ್. ಹೈನಿ ವರ್ಕೌಟ್ ಮಾಡುವಾಗ ನಮ್ಮ ಹಿಪ್ಪು ಮತ್ತೆ ಏನ್ ನಮ್ಮ ಬ್ಯಾಕ್ ಬೋನ್ ಇದೆ ಅದು ಸ್ಟ್ರೈಟ್ ಇರಬೇಕು. ಹಿಂಗೆ ಈ ರೀತಿ ಕೂರಬಾರ್ದು, ಚೆಸ್ಟ್ ಅಪ್ ಇರಬೇಕು. ಮತ್ತೆ ನಮ್ಮ ನೀಸ್ ಇದೆ, ನೀಸ್ನ ನಮ್ಮ ಈ ಲೆವೆಲ್ ಅವ್ರಿಗೆ ಎತ್ತಬೇಕು. ಮಾಡಿ ತೋರಿಸ್ತೀನಿ, ಸ್ಲೋ ಆಗಿ ಮಾಡಿ ತೋರಿಸ್ತೀನಿ ನೋಡಿ. ಆಕ್ಷನ್ ರನ್ನಿಂಗ್, ನೀವು ಯಾವುದೇ ABC workout ಮಾಡಿ, ಎಲ್ಲ ವರ್ಕೌಟಲ್ಲೂ ರನ್ನಿಂಗ್ ಆಕ್ಷನ್ ಅಲ್ಲೇ ಇರಬೇಕು, ಕೈಗಳ ಆಕ್ಷನ್.
ನೋಡಿ, ಸ್ಲೋ ಆಗಿ ಮಾಡಿ ತೋರಿಸ್ತಾ ಇದ್ದೀನಿ. ನನ್ನ ಏನು ಈ ಬ್ಯಾಕ್ ಬಾಡಿ ಇದೆ, ನನ್ನ ಈ ಬ್ಯಾಕ್ ಬೋನ್ ಇದೆ, ಇದು ಪೋಸ್ಚರ್ ಬಂದ್ಬಿಟ್ಟು ಸ್ಟ್ರೈಟ್ ಆಗಿರ್ಬೇಕು, ಚೆಸ್ಟ್ ಅಪ್ ಮುಂದೆ ನೋಡ್ತಾ ಇರಬೇಕು, ಆ ಕೈ ಈ ರೀತಿ ಆಕ್ಷನ್ ಈ ತರ ಮುಂದೆ ಇರಬೇಕು, ಕೈ ಎರಡು ಸ್ವಿಂಗ್ ಆಗ್ತಾ ಇರಬೇಕು. ಥರ್ಡ್ ವರ್ಕೌಟ್ ಬಂದ್ಬಿಟ್ಟು ಡಬಲ್ ಜಂಪ್, ಒಟ್ಟಿಗೆ ಎರಡು ಕಾಲ್ನ ಜಂಪ್ ಮಾಡಿ ಆ ಮೇಲಕ್ಕೆ ನೆಗಿಬೇಕು. ಮಾಡಿ ತೋರಿಸ್ತೀನಿ. ಆ ಡಬಲ್ ಜಂಪಿಂಗ್ ಎಕ್ಸಸೈಸು ಇದನ್ನ ಸ್ಲೋ ಆಗಿ ಮಾಡಿ ತೋರಿಸ್ತೀನಿ. ಎಲ್ಲ ಎಕ್ಸಸೈಸಲ್ಲೂ ರನ್ನಿಂಗ್ ಆ್ಯಕ್ಷನ್ ಬಂದ್ಬಿಟ್ಟು ಹಿಂಗೆ ಸ್ಟ್ರೈಟ್ ಆಗಿ ಆರ್ಮ್ ಸ್ವಿಂಗ್ ಮಾಡಬೇಕು, ಹಿಂದೆ ಮುಂದೆ. ಈ ರೀತಿ ಎರಡು ಕಾಲು ಒಟ್ಟಿಗೆ ಲ್ಯಾಂಡ್ ಆಗಬೇಕು, ಒಂದೇ ಜಂಪ್ ಮಾಡಬೇಕು, ಒಂದೇ ಸಲ ಜಂಪ್ ಮಾಡಬೇಕು, ಒಂದೇ ಸಲ ಲ್ಯಾಂಡ್ ಆಗಬೇಕು. ಎಷ್ಟು ಹೈಟ್ ಆಗುತ್ತೆ ಅಷ್ಟು ನಾವು ಮೇಲೆ ಹೈಟ್ ಜಂಪ್ ಮಾಡೋದಕ್ಕೆ ಟ್ರೈ ಮಾಡಬೇಕು. ಇಲ್ಲಿ ನೋಡಿ ತೋರಿಸ್ತೀನಿ. ಎರಡು ಕಾಲು ಒಟ್ಟಿಗೆ ಲ್ಯಾಂಡ್ ಆಗಬೇಕು ಮತ್ತೆ ಒಂದೇ ಸಲ ಜಂಪ್ ಮಾಡಬೇಕು. ಫೋರ್ತ್ ಎಕ್ಸಸೈಸ್ ಬಂದ್ಬಿಟ್ಟು ಆ ಲೆಗ್ ಫಾರ್ವರ್ಡ್ ಕಿಕ್ ಅಂತ. ಇದನ್ನ ಫುಲ್ ಹಿಂಗೆ ನಾವು ರೊಟೇಷನ್ ಮಾಡಿ ಕಿಕ್ ಮಾಡಬೇಕು. ಇಲ್ಲಿ ನೋಡಿ ತೋರಿಸ್ತೀನಿ. ನೋಡಿ ಇಲ್ಲಿ ಯಾರಿಗೆ ಇದು ಸ್ಟಾರ್ಟಿಂಗ್ ಅಲ್ಲಿ ಬರಲ್ಲ ಅವರು ಸ್ಟ್ಯಾಂಡಿಂಗ್ ನಿಂತ್ಕೊಂಡು ಒಂದೇ ಕಡೆ ಮಾಡಿ. ನಿಂತ್ಕೊಂಡು ಮಾಡೋದು ಹೆಂಗೆ ಅಂದ್ರೆ ಕಾಲಲ್ಲಿ ಡಬಲ್ ಜಂಪ್ ತಗೊಂಡು ಮಾಡಬೇಕು. ಇದು ನೀವು ಸ್ಟೆಪ್ ಸ್ವಲ್ಪ ಫಾರ್ವರ್ಡ್ ಹೋಗ್ತಾ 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 ರನ್ನಿಂಗಿಗೆ ಕನ್ವರ್ಟ್ ಮಾಡ್ಕೊಳ್ಳಿ. ಐದನೇ ವರ್ಕೌಟ್ ಬಂದ್ಬಿಟ್ಟು ಫ್ರಂಟ್ ಫಾರ್ವರ್ಡ್ ಲೆಗ್ ರೈಸ್ ತರನೇ, ಆದ್ರೆ ಇದು ನಾವು ಅದರಲ್ಲಿ ಹಿಂಗೆ ಕಾಲ್ನ ರೊಟೇಷನ್ ಮಾಡಿ ಮುಂದೆ ಕಿಕ್ ಮಾಡ್ತೀವಿ. ಈ ವರ್ಕೌಟ್ ಅಲ್ಲಿ ಕಾಲು ಜಸ್ಟ್ ಮೇಲ್ ಹೋಗುತ್ತೆ ಹಿಂಗೆ. ಇದೇನಕ್ಕೆ ಮಾಡೋದು ಅಂದ್ರೆ ಏನು ನಮ್ಮ ಹಿಪ್ಪು ಒಂದು ಲಾಕ್ ಆಗಿರುತ್ತೆ, ಈ ಹಿಪ್ ಪೋರ್ಷನ್ ನ ಅನ್ಲಾಕ್ ಮಾಡೋದಕ್ಕೆ ಈ ವರ್ಕೌಟ್ ನ ಮಾಡ್ತೀವಿ.
2, 3, 1, 3,
ಎಷ್ಟಾಗುತ್ತೆ ಅಷ್ಟು ನಾವು ಕಾಲ್ನ ಹಿಪ್ಪಿಂದ ಮೇಲೆ ಎತ್ತೋದಕ್ಕೆ ಟ್ರೈ ಮಾಡಬೇಕು. ಇಷ್ಟು ನೋಡಿ ಇಲ್ಲಿ ಎಷ್ಟು ಬರಬೇಕು, ನೀವು ಎಷ್ಟು ಮೇಲೆ ಎತ್ತುತ್ತೀರಾ ಅಷ್ಟು ಈ ಹಿಪ್ನ ಪೋರ್ಷನ್ ಏನಿದೆ ಇದು ಲಾಕ್ ಆಗಿರುತ್ತೆ, ಇದು ಅನ್ಲಾಕ್ ಆಗುತ್ತೆ. ಎಷ್ಟು ನಮ್ಮ ಹಿಪ್ನ ಪೋರ್ಷನ್ ಅನ್ಲಾಕ್ ಆಗುತ್ತೆ ಅಷ್ಟು ರನ್ನಿಂಗ್ ಅಲ್ಲಿ ತುಂಬಾ ನಿಮ್ಗೆ ಒಳ್ಳೆ ಫಾಸ್ಟ್ ಆಗಿ ಓಡೋದಕ್ಕೆ ಯೂಸ್ ಆಗುತ್ತೆ. ನೋಡಿ, ಇದು ಸ್ಟಾರ್ಟಿಂಗ್ ಅಲ್ಲಿ ಸ್ಟ್ಯಾಂಡಿಂಗ್ ಒಂದೇ ಕಡೆ ನಿಂತ್ಕೊಂಡು ಮಾಡಿ.
ಮತ್ತೆ ಕಾಲು ಸ್ಟ್ರೈಟ್ ಆಗಿರಲಿ, ಈ ರೀತಿ ನೀನ ಫೋಲ್ಡ್ ಮಾಡಬೇಡಿ, ಹಿಂಗೆ ಸ್ಟ್ರೈಟ್ ಇರಲಿ. ಸಿಕ್ಸ್ತ್ ವರ್ಕೌಟ್ ಬಂದ್ಬಿಟ್ಟು ಹನುಮಾನ್ ಜಂಪ್ ಅಂತ ಹೇಳ್ತೀವಿ. ಹನುಮಾನ್ ಜಂಪ್ ಏನಕ್ಕೆ ಮಾಡ್ತೀವಿ ಅಂದರೆ, ರನ್ನಿಂಗ್ ಮಾಡ್ಬೇಕಂದ್ರೆ ನಮಗೆ ಥೈ ಪವರ್ ತುಂಬ ಬೇಕಾಗುತ್ತೆ. ಹಾಗಾಗಿ ನಮ್ಮ ಥೈಸಲ್ಲಿ ಎಷ್ಟು ಪವರ್ ಇರುತ್ತೆ ಅಷ್ಟು ನಾವು ರನ್ನಿಂಗ್ನ ಚೆನ್ನಾಗಿ ಮಾಡ್ಬೋದು. ಈ ವರ್ಕೌಟ್ ಮಾಡೋದ್ರಿಂದ ನಮ್ಮ ಥೈಸಲ್ಲಿ ಪವರ್ ಬರುತ್ತೆ. ಇದ್ರದ್ದು ಪೊಸಿಷನ್ ಬಂದ್ಬಿಟ್ಟು ಹಿಂಗೆ ನಾರ್ಮಲ್ ಆಗಿ ಸ್ಟ್ಯಾಂಡಿಂಗ್ ನಿಂತ್ಕೊಳ್ಳೋದು. ಮತ್ತು ಜಂಪ್ ಮಾಡ್ಬೇಕಂದ್ರೆ ನೋಡಿ, ಈ ರೀತಿ ತಲೆ ಮೇಲೆ ಎರಡು ಹಿಂಗೆ ಕೈ ಇರಬೇಕು. ಇಷ್ಟೇ. ಜಸ್ಟ್ ಇದು ರನ್ನಿಂಗ್ ಪೊಸಿಷನಲ್ಲಿ ಹಿಂಗೆ ಕೂರ್ಬೇಕು, ಹಿಂಗೆ ಫುಲ್ ಕೂರ್ಬೇಕು ಹಿಂಗೆ. ಕೈ ಕೂಡ ಅಷ್ಟೇ, ನಾವು ಒಂದ್ಸಲ ಜಂಪ್ ಮಾಡಿದಾಗ ಲೆಫ್ಟ್ ಹ್ಯಾಂಡ್ ಮೇಲೆ ಇರುತ್ತೆ, ಇನ್ನೊಂದ್ಸಲ ಜಂಪ್ ಮಾಡಿದಾಗ ರೈಟ್ ಹ್ಯಾಂಡ್ ಮೇಲೆ ಬರುತ್ತೆ. ಈ ರೀತಿ ಆಲ್ಟರ್ನೇಟ್ ಚೇಂಜ್ ಆಗ್ತಾ ಇರುತ್ತೆ. ಎಷ್ಟು ಜಂಪ್ ಮಾಡೋಕ್ಕಾಗುತ್ತೆ ಅಷ್ಟು ಜಂಪ್ ಮಾಡಿ. ಇದಾದ್ಮೇಲೆ ಒಂದು ಶಾರ್ಟ್ ಸ್ಪ್ರಿಂಟ್ ಮಾಡಿ. ಇವಾಗ ಇದೇ ವರ್ಕೌಟ್ನ ಫಾಸ್ಟಾಗಿ ಮಾಡಿ ತೋರಿಸ್ತೀನಿ. ಸೆವೆಂತ್ ವರ್ಕೌಟ್ ಬಂದ್ಬಿಟ್ಟು ಬ್ಯಾಕ್ ಕಿಕ್ಕು. ಇದನ್ನು ಕೂಡ ರನ್ನಿಂಗ್ ಆಕ್ಷನಲ್ಲೇ ಮಾಡಬೇಕು. ಇಲ್ಲಿ ನೋಡಿ, ಏನು ನಮ್ಮ ಇಲ್ಲಿ ಬ್ಯಾಕ್ ಇದೆ, ಈ ಬ್ಯಾಕಿಗೆ ಈ ರೀತಿ ಕಿಕ್ ಮಾಡಬೇಕು, ಮತ್ತೆ ಕೈಗಳು ಸ್ವಿಂಗ್ ಮಾಡಬೇಕು ಈ ರೀತಿ. ಈಗ ಫಾಸ್ಟಾಗಿ ಮಾಡಿ ತೋರಿಸ್ತೀನಿ. ಏಯ್ತ್ ವರ್ಕೌಟ್ ಲಂಜಸ್ ವರ್ಕೌಟು. ಇದು ಕೂಡ ನಮ್ಮ ಥೈ ಮಸಲ್ಸ್ನ ಪವರ್ ಮಾಡೋದಕ್ಕೇನೆ ಮಾಡೋದು. ಥೈಸ್ಗೆ ಇದರಲ್ಲಿ ತುಂಬ ಪವರ್ ಬೀಳುತ್ತೆ. ನೋಡಿ, ಚೆಸ್ಟ್ ಅಪ್ ಇರಬೇಕು. ನೀವು ಆದಷ್ಟು ಕೂರಬೇಕು, ಈ ಮಂಡಿ ನೆಲಕ್ಕೆ ಟಚ್ ಆಗೋಷ್ಟು ಜಸ್ಟ್ ನೆಲದಿಂದ ಸ್ವಲ್ಪ ಮೇಲಿರಬೇಕು. ನೋಡಿ, ಈ ರೀತಿ ಸ್ಮಾಲ್ ಸ್ಮಾಲ್ ಪೊಸಿಷನ್ ಇಟ್ಕೊಂಡು ನೀವೇನು ಮಾರ್ಕ್ ಮಾಡ್ಕೊಂಡಿದ್ದೀರಾ ಆ ಮಾರ್ಕಿಗೆ ಮಾರ್ಕ್ ಬರೋವರೆಗೂ ಮಾಡಿ. ಅದಾದ್ಮೇಲೆ ಒಂದು ಶಾರ್ಟ್ ಸ್ಪ್ರಿಂಟ್ ಫಾಸ್ಟಾಗಿ ಮಾಡಿ ತೋರಿಸ್ತೀನಿ ಇವಾಗ. ನೈನ್ತ್ ವರ್ಕೌಟ್ ಬಂದ್ಬಿಟ್ಟು ಆ ರನ್ನಿಂಗ್ ಆ್ಯಕ್ಷನಲ್ಲೇ ಕಾಲ್ನ ಈ ರೀತಿ ಮುಂದೆ ಮಾಡಿಕೊಂಡು ಓಡಬೇಕು. ತೋರಿಸ್ತೀನಿ ನೋಡಿ, ರನ್ನಿಂಗ್ ಆ್ಯಕ್ಷನಲ್ಲಿ ಇರುತ್ತೆ.
Last and final workout running ABCಯಲ್ಲಿ ಇವಾಗ ಮಾಡ್ತಾ ಇರೋದು ತುಂಬ powerful workout, shuttle running. Shuttle running ಮಾಡಿಬಿಟ್ಟು ನೀವು ಒಂದು 30ರಿಂದ 40 ಮೀಟರ್ ಸ್ಪ್ರಿಂಟ್ನ ಹೊಡಿಬೇಕಾಗುತ್ತೆ. ಇದು ತುಂಬ ಪವರ್ಫುಲ್ಲು, ಸುಸ್ತಾಗುತ್ತೆ. ನಿಮಗೆ ಎಕ್ಸ್ಟ್ರಾ ಇಂಡೂರೆನ್ಸ್ ಮತ್ತು ಸ್ಪೀಡ್ ಬೇಕಂದರೆ ಶಟಲ್ ರನ್ನಿಂಗ್ನ ಮಾಡಿಬಿಟ್ಟು ನೀವು ಒಂದು 30 ಮೀಟರ್ 40 ಮೀಟರ್ನ ಒಂದು ಸ್ಪ್ರಿಂಟ್ ಮಾಡಿ. ಇದರಿಂದ ನಿಮಗೆ ಇಂಡೂರೆನ್ಸ್ ಮತ್ತು ಸ್ಪೀಡ್ ಕೂಡ ಇಂಪ್ರೂವ್ ಆಗುತ್ತೆ. ನಾವು ಏನು ರನ್ನಿಂಗ್ ಆದಮೇಲೆ ಸುಸ್ತಾದ್ಮೇಲೆ ನಾವು ಏನು ವರ್ಕೌಟ್ ಮಾಡ್ತೀವಿ ಅದೇ ನಮಗೆ ಇಂಡೂರೆನ್ಸ್ ಬರೋದು, ಅದರಲ್ಲೇ ನಮಗೆ ಸ್ಪೀಡ್ ಕೂಡ ಬರೋದು. ಹಾಗಾಗಿ ನೀವು ಶಟಲ್ ರನ್ನಿಂಗ್ನ ನಿಮ್ಮ ರೊಟೀನಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ರನ್ನಿಂಗ್ ABC ಮಾಡಿ ನಮ್ಮ ಮಸಲ್ಸ್ ಎಲ್ಲ ಸ್ವಲ್ಪ ಹಿಟ್ಟಾಗಿರುತ್ತೆ. ಅದಕ್ಕೆ ಇದನ್ನು ರಿಲ್ಯಾಕ್ಸ್ ಮಾಡ್ಬೇಕಂದ್ಬಿಟ್ಟು ನಾವು ಈ ವರ್ಕೌಟ್ನ ಮಾಡ್ತೀವಿ. ಇದು ರಿಲ್ಯಾಕ್ಸ್ಗೆ ಮಾಡೋದು. ಇದು ಎಷ್ಟಾಗುತ್ತೆ ಅಷ್ಟು ಫುಲ್ ಬಾಡಿನ ಮೇಲೆ ಸ್ಟ್ರೆಚ್ ಮಾಡಬೇಕು. ಟೋ ಅಲ್ಲೇ ನಡಿಬೇಕಾಗುತ್ತೆ. ಫಾರ್ವರ್ಡ್ ಒಂದು 20 to 30 metre ನಡೀರಿ. ಇದು ರಿಲ್ಯಾಕ್ಸ್ ವರ್ಕೌಟ್ ಇದು ಲಾಸ್ಟಲ್ಲಿ. ಮತ್ತೆ ಬ್ಯಾಕ್ವರ್ಡ್, ಮತ್ತೆ ಸೈಡ್ ಟು ಸೈಡ್. ನಿಮ್ಮ ಮಸಲ್ಸ್ ಎಲ್ಲ ರಿಲ್ಯಾಕ್ಸ್ ಆಗುತ್ತೆ ಈ ವರ್ಕೌಟ್ ಮಾಡೋದ್ರಿಂದ. ABC ಮಾಡೋದ್ರಿಂದ ಕಾಫ್ ಮಸಲ್ಸು ಮತ್ತು ಥೈ ಮಸಲ್ಸು, ಆ್ಯಂಕಲ್ಗೆಲ್ಲ ಸ್ವಲ್ಪ ಹಿಟ್ ಆಗುತ್ತೆ ಜಂಪಿಂಗ್ ಮಾಡೋದ್ರಿಂದ. ಹಾಗಾಗಿ ಈ ರಿಲ್ಯಾಕ್ಸ್ ವರ್ಕೌಟ್ ಮಾಡೋದ್ರಿಂದ, ಈ ರಿಲ್ಯಾಕ್ಸ್ ಎಕ್ಸಸೈಸ್ ಮಾಡೋದ್ರಿಂದ ಮಸಲ್ಸ್ ಎಲ್ಲ ರಿಲ್ಯಾಕ್ಸ್ ಆಗುತ್ತೆ. ಇದಿಷ್ಟು ಇವತ್ತಿನ ರನ್ನಿಂಗ್ ABC exercise. ಈ ವರ್ಕೌಟ್ನ ನೀವು ವೀಕ್ಲಿ 2 to 3 days ನಿಮ್ಮ ರೊಟೀನಲ್ಲಿ ಇದನ್ನು ಫಾಲೋ ಮಾಡಿ. ನಿಮ್ಮ ರನ್ನಿಂಗ್ ಟೈಮಿಂಗು ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ವಿಡಿಯೋ ಇಷ್ಟ ಆಗಿದೆ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್, ಟೇಕ್ ಕೇರ್, ಜೈ ಹಿಂದ್.